ಬಡವರ ಸೇವೆಗೆ ಮತ್ತೊಂದು ಹೆಜ್ಜೆಯೇ ಇಂದಿರಾ ಕ್ಯಾಂಟೀನ್. Piriyapattana ಸುದ್ದಿ. ಪಿರಿಯಾಪಟ್ಟಣದಲ್ಲಿ ನೂತನ ಇಂದಿರಾ ಕ್ಯಾಂಟೀನ್ ಪ್ರಾರಂಭೋತ್ಸವ. ಮಾನ್ಯ ಸಚಿವ ಶ್ರೀ ಕೆ ವೆಂಕಟೇಶ್ ರವರ ಪುತ್ರ, ಆಶ್ರಯ ಸಮಿತಿ ಅಧ್ಯಕ್ಷರಾದ ನಿತಿನ್ ವೆಂಕಟೇಶ್ ರವರು ಕ್ಯಾಂಟೀನ್ ಉದ್ಘಾಟಿಸಿದರು. ಇಂದಿರಾ ಕ್ಯಾಂಟೀನ್ ಉದ್ಘಾಟಿಸಿ ಮಾತನಾಡಿದ ನಿತಿನ್ ರವರು, ಶುಚಿ ರುಚಿಯಾದ ಆಹಾರಕ್ಕೆ ಶ್ರದ್ಧೆ ನೀಡಬೇಕು. ತಾಲೂಕಿನ ತೋಟಗಾರಿಕೆ ಕಚೇರಿ ಎದುರುಗಡೆ ಹೊಸ ಇಂದಿರಾ ಕ್ಯಾಂಟೀನ್ ನಿರ್ಮಾಣಗೊಂಡಿದ್ದು ಸಾವಿರಾರು ಜನರ ಸಮ್ಮುಖದಲ್ಲಿ ಲೋಕಾರ್ಪಣೆ. ಹಸಿವು ಮುಕ್ತ ರಾಜ್ಯಕ್ಕಾಗಿ ರಾಜ್ಯಾದ್ಯಂತ ಇಂದಿರಾ ಕ್ಯಾಂಟೀನ್ ನಿರ್ಮಾಣ ಮಾಡಿ ಆಹಾರ ಭದ್ರತೆಗೆ ನಿರ್ಧಾರ. ಹಸಿವು ನೀಗಿಸಿಕೊಳ್ಳುವುದಕ್ಕೋಸ್ಕರ ಜನಸಾಮಾನ್ಯರು, ಕೂಲಿ ಕಾರ್ಮಿಕರು, ಕಡು ಬಡವರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸರ್ಕಾರ ಜಿಲ್ಲಾದ್ಯಂತ, ತಾಲೂಕಿನಾದ್ಯಂತ ಇಂದಿರಾ ಕ್ಯಾಂಟೀನ್ ಅನ್ನು ಲೋಕಾರ್ಪಣೆ ಮಾಡಲಾಗಿದೆ ಎಂದು ತಿಳಿಸಿದರು. ವರದಿ Prakash C J, Kanaka T V, Piriyapatna. Kanaka T V Kannada, ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಸಂಪರ್ಕಿಸಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಉಳ್ಳವರು ಕೂಡಲೇ ಕರೆ ಮಾಡಿ. ಒಂಬತ್ತು ಮೂರು ಎಂಟು ಸೊನ್ನೆ ಆರು ಆರು ಒಂದು ಎಂಟು ಐದು ಮೂರು.
ಮೂರು ವರ್ಷದಿಂದ ಎರಡ್ ಸಾವಿರದ ಹದಿನೆಂಟನೇ ಇಸ್ವಿವರೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಆಗ ಮುಖ್ಯಮಂತ್ರಿಗಳಾಗಿದ್ದಾಗ ನಮ್ಮ ರಾಜ್ಯದಲ್ಲಿ ಆ, ಕಾರ್ಮಿಕರಿಗೆ, ಬಡವರ ಬಗ್ಗರಿಗೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಇಂದಿರಾ ಕ್ಯಾಂಟೀನ್ ಅನ್ನೋದನ್ನ ಎರಡ್ ಸಾವಿರದ ಹದಿನೇಳರಲ್ಲಿ ಅನ್ಸುತ್ತೆ ಮೊದಲು ಪ್ರಾರಂಭ ಆಗಿದ್ದು. ಅದಾದ್ಮೇಲೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಬಿಜೆಪಿ ಸರ್ಕಾರ ಬಂದಿದ್ದರಿಂದ ಕೆಲವು ಕ್ಯಾಂಟೀನ್ಗಳೆಲ್ಲ ಅವ್ಯವಸ್ಥೆಯಿಂದ ಮುಚ್ಚೋಗಿತ್ತು. ಬಟ್ ಈಗ ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಮತ್ತೆ ಮುಖ್ಯಮಂತ್ರಿ ಆದ್ಮೇಲೆ ಮತ್ತೆ ಈ ಇಂದಿರಾ ಕ್ಯಾಂಟೀನ್ಗಳು ಮತ್ತೆ ಎಲ್ಲ ಚಾಲು ಆಗಬೇಕು. ನಾವು ಹಿಂದೆ ಕ್ಯಾಂಟೀನ್ಗಳೆಲ್ಲ ಮತ್ತೆ ಆಗ್ಬೇಕು. ಮತ್ತೆ ತಾಲೂಕು ಮಟ್ಟದಲ್ಲೂ ಕೂಡ ಇಂದಿರಾ ಕ್ಯಾಂಟೀನ್ಗಳೆಲ್ಲ ಇರ್ಬೇಕು. ಅಂದ್ರೆ ತಾಲೂಕು ಮಟ್ಟದಲ್ಲೂ ಕೂಡ ಈಗ ತಾಲೂಕು ಹೆಡ್ ಕ್ವಾರ್ಟರ್ಸ್ ಅಲ್ಲಿ ತಿಂಡಿ ಮತ್ತು ಊಟ ಸಿಗ್ಬೇಕು ಅಂತ ಈ ಇಂದಿರಾ ಕ್ಯಾಂಟೀನ್ ಅನ್ನ ಸ್ಥಾಪನೆ ಮಾಡಿದ್ರೆ ಇದು ಬಹಳ ಸ್ವಾಗತಾರ್ಹ ಅಂತ ನಾವೆಲ್ಲ ಆ, ಭಾವಿಸ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಈ ಇಂದಿರಾ ಕ್ಯಾಂಟೀನ್ ನ ವ್ಯವಸ್ಥೆಯನ್ನ ವಹಿಸ್ಕೊಂಡಿರ್ತಕ್ಕಂಥವ್ರು ಬಹಳ ಶುಚಿಯಾಗಿ ಹಾಗೂ ಗುಣಮಟ್ಟದ ಆಹಾರವನ್ನ ಆ, ಗ್ರಾಹಕರಿಗೆ ಕೊಡಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊಳ್ತೀನಿ. ಮತ್ತೆ ನಮ್ಮ ಆ, ಪುರಸಭೆ ಸಿ ಅವರು ಇದ್ರ ಬಗ್ಗೆ ಹೆಚ್ಚು ಕಾಳಜಿ.
ಯಾವುದೇ ಶುಚಿತ್ವಕ್ಕೆ ಆ, ಇದು ಚು- ಚುಕ್ಕಿಲ್ದಾಗೆ ಈ ಕ್ಯಾಂಟೀನ್ ನಡ್ಕೊಂಡು ಹೋಗ್ಬೇಕು. ಇದನ್ನ ಎಲ್ಲ ನಮ್ಮ ಕಾರ್ಮಿಕರು, ಬಡವರು ಇದನ್ನ ಸದುಪಯೋಗ ಪಡಿಸ್ಕೊಂಡು ಈ ಆಹಾರ ಸೇವನೆ ಮಾಡಬೇಕು ಅಂತ ಅವರೆಲ್ಲರಿಗೂ ಮನವಿ. Thank you.